ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ಈ ವಿಡಿಯೋ ಇವತ್ತು ಮಾಡ್ತಿರೋದು ಈಗಿನ ಜನ್ರೇಷನಲ್ಲಿ ಈ ಥರ ಜನ ಇರ್ತಾರ ಅಂತ. ನಂಗೊಬ್ರು ಅಕ್ಕ ಗೊತ್ತಿದ್ದಾರೆ, ಅವ್ರು ತುಂಬ ದೊಡ್ಡ ವ್ಯಕ್ತಿನೇ ಅಂತ ಹೇಳ್ಬೋದು ಈ ಮೂಲಕ. ಸೊ ಎಷ್ಟು ದೊಡ್ಡ ವ್ಯಕ್ತಿ ಅಂದರೆ, ಅವ್ರ ಹತ್ರ ದುಡ್ಡಿದ್ರೆ ದೊಡ್ಡ ವ್ಯಕ್ತಿ ಅಥವಾ ದುಡ್ಡಿಲ್ಲ ಅಂದರೆ ದೊಡ್ಡ ವ್ಯಕ್ತಿ ಅಂತಲ್ಲ, ದುಡ್ಡಿದ್ದು ಅದನ್ನು ಯಾವ ಥರ ಜನಕ್ಕೆ ಹೆಲ್ಪ್ ಮಾಡಬೇಕು, ಆಮೇಲೆ ಅದನ್ನು ಯಾವ ಒಳ್ಳೆ ರೀತಿಲಿ ಯೂಸ್ ಮಾಡ್ಕೋಬೇಕು ಅನ್ನೋ ಅಂತ. ಈಗ ಹೆಂಗೆ ನಮ್ಮ ಅಪ್ಪು ಸರ್ ಇದ್ದರು, ಸೊ ಆ ಥರ ಒಬ್ಬ ವ್ಯಕ್ತಿ ಇದ್ದಾರೆ. ಸೊ ಅವ್ರ ಹೆಸರು ಬೇಡ, ಅವರು ಪರ್ಟಿಕ್ಯುಲರಾಗಿ ಮೆನ್ಷನ್ ಮಾಡ್ಬಿಟ್ರೆ, ದಯವಿಟ್ಟು ಅಪ್ಪ ನನ್ನ ಹೆಸರು ಎಲ್ಲೂ ಹೇಳ್ಬೇಡ್ರಿ ನೀವು ಅಂತ ಹೇಳಿದ್ದಾರೆ. ಅವರು ಫಾರ್ ಎಕ್ಸಾಂಪಲ್ ಈಗ ರೀಸೆಂಟಾಗಿ ನಾನೊಂದು ವೀಡಿಯೋ ಹಾಕಿದ್ದೆ, ಯಾರಿಗೋ ಹುಷಾರಿಲ್ಲ ಅಂತ. ಆ ವಿಡಿಯೋಗೆ ಆ ನಂಬರ್ಗೆ ಫೋನ್ ಮಾಡಿಬಿಟ್ಟು ಅಥವಾ ಅಕೌಂಟ್ ನಂಬರ್ ತಗೊಂಡು ಸೊ ಅದಕ್ಕೆ ದುಡ್ಡು ಹಾಕಿದ್ರು. ಸಿ, ಆ ಒಳ್ಳೆತನ ಅವ್ರಿಗೆ ತುಂಬಾ ಜಾಸ್ತಿ ಇದೆ. ಸೊ ಅಂಥ ವ್ಯಕ್ತಿ ಈಗಲೂ ಕರ್ನಾಟಕದಲ್ಲಿ, ಅದು ಬೆಂಗಳೂರಲ್ಲಿ ನಮಗೆ ಗೊತ್ತಿರೋರು ಇದಾರೆ ಅನ್ನೋದು ಹೆಮ್ಮೆ ನಮಗೆ. ಸೊ ಅವ್ರಿಗೋಸ್ಕರನೇ ಡೆಡಿಕೇಟೆಡ್ ಈ ವಿಡಿಯೋ. ಸೊ ಇವತ್ತು ನೀವು ಗಾಡಿ ಇಲ್ಲಿ ನೋಡ್ತಿರ್ಬೋದು ಹಿಂದ್ಗಡೆ, ಹತ್ತತ್ರ ಇದು ಒಂದು 40 ಪ್ಯಾಕೆಟ್ ಇದಾವೆ. ಸೊ 40 ಪ್ಯಾಕೆಟಲ್ಲಿ ಒಂದು ಟಾಟಾ ಏಸಿಲ್ ಬಂದು ಈಗ ಬಂದು ಕೊಟ್ಬಿಟ್ಟು ಹೋದ್ರು ಅವರು. 40 ಪ್ಯಾಕೆಟ್ನ ಅವ್ರು ಹೇಳಿದ್ದೇನೆಂದ್ರೆ, ರಘು ತುಂಬ ಬಡವರು ಇರ್ತಾರಲ್ಲಪ್ಪ ರೋಡಲ್ಲಿ ಸಣ್ಣ ಸಣ್ಣ ಈ ಗಾರೆ ಕೆಲಸ ಮಾಡಕ್ ಬಂದವ್ರ ಮನೆಯನ್ನ ಸಣ್ಣದಾಗಿ ಜೋಪಡಿ ಹಾಕೊಂಡಿರ್ತಾರಲ್ಲ, ಅಂಥವ್ರಿಗೆ ಕೊಟ್ಬಿಡ್ರಿ. ಯಾಕಂದ್ರೆ ಅವ್ರು ಕಂಪ್ಲೀಟಾಗಿ ಕೆಲಸ ಮಾಡೋದು, ವಾರದ ಪೂರ್ತಿ ಕೆಲಸ ಮಾಡೋದು ಈ ಒಂದು ಅನ್ನಕ್ಕೋಸ್ಕರನೇ. ಸೊ ಅದನ್ನ ನಾವು ಕೊಡೋಣ, ಆ ದುಡ್ಡಿಂದ ಅವ್ರು ಒಂದು ಮಕ್ಳಿಗೇನೋ ಹೆಲ್ಪ್ ಮಾಡಲಿ ಅಂತ. ಯಾಕಂದ್ರೆ ಆ ಅಕ್ಕಂಗೆ ಇಬ್ರು ಮಕ್ಕಳಿದ್ದಾರೆ. ಸೊ ಅವ್ರಿಗೆ ಅದು ತುಂಬಾನೇ ಇದೆ. ಅವ್ರು ಯಾವಾಗಲೂ ಹೇಳಿದ್ದು, ರಘು ನಾನು ಮಾಡೋದೆಲ್ಲ ನನ್ನ ಮಕ್ಳಿಗೆ ಒಳ್ಳೇದಾಗ್ಲಿ ಅಂತಪ್ಪ ಅಂತ ಹೇಳ್ತಿರ್ತಾರೆ ಯಾವಾಗಲೂ. ಅವ್ರಿಗೆ ಒಳ್ಳೆ ಮನ್ಸಿಗೋಸ್ಕರನೇ ಅವ್ರ ದೇವ್ರು ತುಂಬ ಚೆನ್ನಾಗಿ ಇಟ್ಟಿದ್ದಾರೆ. ಸೊ ನಾನಿವಾಗ ಜಸ್ಟ್ ಬೆಳಿಗ್ಗೆ ಈಗ ತಾನೇ ಬೆಳಿಗ್ಗೆ ಬಂತು, ಲೋಡ್ ಇಳೀತು. ಸೊ ಇದನ್ನ ಏನು ಮಾಡ್ತೀವಿ ಅಂದರೆ, ಈಗ ನವೀನ ಬರ್ತಿದ್ದೆ ನಮ್ಮ ಮನೆಗೆ. ಸೊ ನಾನು ನವೀನು ಒಂದು ಕಡೆ ಹೋಗ್ತಾ ಇದ್ದೀವಿ. ನಾವು ರೋಡಲ್ಲಿ, ಓಕೆನಾ, ರೋಡಲ್ಲಿ ಯಾರು ನಮಗೆ ಕಣ್ಣಿಗೆ ಕಾಣ್ತಾರೋ ಈಗ, ಅಥವಾ ತುಂಬ ಬಡವರು ಇರೋರು ನಮ್ಗೆ ಗೊತ್ತಾಗ್ತದೆ, ಹೋಗ್ಬಿಟ್ಟು ಅವ್ರಿಗೆ ಕೊಡೋದು, ಅನ್ನೋನ್ ಪರ್ಸನ್ಸಾಗಿ ಕೊಡೋದು. ಆ ಒಕ್ಕ ತುಂಬ ಚೆನ್ನಾಗಿರಲಿ ಲೈಫಲ್ಲಿ ಅಂತ ಬೇಡ್ಕೊಂಡು ಕೊಡೋಣ. ಸೊ ಆ ಒಂದು ಒಳ್ಳೆ ಕರ ಆ್ಯಕ್ಚುಲಿ ಅವ್ರು ಹೇಳಿದ್ರು, ರಘು ಬೇಕಾದ್ರೆ ವ್ಲಾಗ್ ಮಾಡಪ್ಪ, ನೀನೇ ಕೊಟ್ಟಿರೋದನ್ನ ಕೊಟ್ಟಿರೋ ಥರ ವ್ಲಾಗ್ಗಳು ಮಾಡು, ಅದರಲ್ಲೇ ಅಂತ ತುಂಬ ದೊಡ್ಡ ತಪ್ಪದು. ಮೇ ಬಿ ನೋಡಿ ಬೇರೆಯವ್ರಾಗಿದ್ರೆ ಬಿಲ್ಡಪ್ಗಳು ತಗೊಂಡು ಮಾಡ್ಬಿಡ್ಬೋದೇನೋ, ಬಟ್ ನಾನು ಹಂಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಈ ವ್ಲಾಗ್ ಮಾಡ್ತಿದ್ದೀನಿ, ಬಟ್ ಆ ಅಕ್ಕಂಗು ಇದೆಲ್ಲ ಕ್ರೆಡಿಟ್ ಹೋಗ್ಲಿ ಅಂತ ಮಾಡ್ತಿರೋದು. ಇವಾಗ ನಾವು ಇದನ್ನ ನಮ್ಮ ಕಾರಲ್ಲಿ ನಾವು ಡೀಸೆಲ್ ಹಾಕ್ಸ್ಕೊಂಡು ಎಲ್ಲ ಕಡೆ ಓಡಾಡ್ತೀವಿ, ಆ ಅಕ್ಕಗೋಸ್ಕರನೇ ಓಡಾಡ್ತೀವಿ. ನಿಜವಾಗ್ಲೂ ನನಗೆ ಈಗಿನ ಕಾಲದಲ್ಲಿ ಅಂಥವ್ರು ಇದ್ದಾರೆ ಅನ್ನೋದೇ ಗ್ರೇಟ್. ಬನ್ನಿ, ಈಗ ನಾನು ಸ್ನಾನ ಮಾಡಿ ರೆಡಿ ಆಗ್ತೀನಿ, ರೆಡಿ ಆಗ್ಬಿಟ್ಟು ಓಡೋಣ. ನಮ್ಮಪ್ಪ ಮತ್ತು ಪಾರ್ಕಲ್ಲಿರೋರು ಕೊಡ್ತಾ ಇದ್ದಾರೆ.
ಅವರು ಹಿಂಗೆಲ್ಲ ವಿಡಿಯೋ. ಸರಿ, ಟೋಟಲ್ ಎಷ್ಟಾಯ್ತು? ನನ್ನ ಪ್ಯಾಕೆಟಲ್ಲಿ ಏನಿದೆ ಅಂತ ಕಂಪ್ಲೀಟಾಗಿ ತೋರಿಸ್ತೀನಿ. ಅರ್ಧ ಲೀಟ್ರು ಎಣ್ಣೆ ಇದೆ, 1 kg ಬೇಳೆ ಇದೆ, 1 kg ಸಕ್ಕರೆ ಇದೆ, ಉಪ್ಪಿದೆ, ಜೊತೆಗೆ 5 kg ಅಕ್ಕಿ ಇದೆ. ಈ ಅಕ್ಕಿ ನಾರ್ಮಲ್ ಅಕ್ಕಿ ಅಲ್ಲ, ತುಂಬ ಒಳ್ಳೆ ಅಕ್ಕಿನೇ. ಸೊ ಫುಲ್ ತಾರಲ್ಲಿ ಲೋಡ್ ಮಾಡ್ಕೊಂಡಿದ್ದೀವಿ. ಸೊ ಕೆಳಗಡೆ ನೋಡಿ ಅಲ್ಲೂ ಇದ್ದಾವೆ, ಎಲ್ಲ ಲೋಡ್ ಮಾಡ್ಕೊಂಡಿದ್ದೀವಿ. ಈಗ ಇಲ್ಲಿಂದ ಹೊರಟು ರೆಡಿ ಆದೆ. ಸೊ ಇಲ್ಲಿಂದ ನಾನು, ನನಗೆ ಜ್ವರ ಲೈಟಾಗಿ ಗೊತ್ತಾಗ್ತೈತೆ ನನಗೆ, ಬಾಯೆಲ್ಲ ವಿಷ ವಿಷ ಆಗ್ತಿರೋದು. ಆ ಫೀಲ್ ನಂಗೆ ಗೊತ್ತಾಗ್ಬಿಡುತ್ತೆ ಜ್ವರ ಗಿರ ಬಂದರೆ. ಸಿಂಪ್ಟಮ್ ಸ್ಟಾರ್ಟ್ ಆಗಿದೆ. ಈಗ ಹೋಗ್ತಾ ಅಲ್ಲಿ ಮೆಡಿಕಲ್ ಒಂದು ಗುಳಿಗೆ ತಗೊಂಡು, I mean tablet ತಗೊಂಡು ನುಂಗಿದ್ರೆ ಸರಿ ಹೋಗ್ತೈತಿ. ನವೀನಿಗೆ ಇನ್ನೂ ಹೇಳಿಲ್ಲ ನಾನು, ಅಂದ್ರೆ ಹಿಂಗೆಲ್ಲ ಹೋಗ್ತಿದೀವಿ ಅಂತ. ಸೊ ಇನ್ನೇ ನವೀನ ಬರ್ತಾನೆ ಈಗ. ಸೊ ನವೀನ ಬಂದ ತಕ್ಷಣ ನೀ ಕಾರಾಗ ಹೋಗಿ ಕೊಡೋಣ. ಆ್ಯಕ್ಚುಲಿ ಒಂದು ಹೇಳ, ಈಗ ಸ್ವಲ್ಪ ಜನ ನೋಡೋರು ನೀವು ಹಿಂಗೆ ದಾನ ಮಾಡ್ಬೋದಲ್ಲ ಅಂತ ಅನ್ಬೋದು. ಬಟ್ ನನಗೇನು ಗೊತ್ತಾ, ಸೊ ನಮ್ದು ಇನ್ನೂ ಅಂಥ ಸ್ಟೇಜ್ ಇಲ್ಲ. ಟು ಬಿ ಆನೆಸ್ಟ್ ಹೇಳ್ತೀನಿ, ನನಗೆ ನಮ್ಮ ಮನೆ ಜವಾಬ್ದಾರಿಗಳು, ನಮ್ಮ ಮನೇಲಿ ದುಡಿಯೋ ನಾನು ಒಬ್ಬನೇ. ಈ ಕೆಲಸ ಅಂತ ಬಂದಾಗ ನಾನು ಸುಷ್ಮಿತಾ ಇಬ್ಬರು ಸೋಷಿಯಲ್ ಮೀಡಿಯಾದಿಂದ ಬರೋ ಇನ್ಕಮ್ಮು ಅದೆಲ್ಲ ಇಬ್ಬರಿಂದ ಈಕ್ವಲ್ಲೇ. ಆದಾಯ ನಮಗಿಲ್ಲ, ಅಷ್ಟೊಂದು ಆದಾಯ ಇಲ್ಲ. ಆಮೇಲೆ ನಮ್ದು ವ್ಯೂಸು ಬೇರೆ ಥರ ಲಕ್ಷಾಂತರ ವ್ಯೂಸ್ಗಳು ರೆಗ್ಯುಲರಾಗಿ ಬರಲ್ಲ. ಯಾವುದೋ ಒಂದು 10 ವೀಡಿಯೋದಾಗ ಒಂದು ವೀಡಿಯೋ 1 ಲಕ್ಷ ಹೊಡೆದ್ರೆ ಹೆಚ್ಚೆಚ್ಚು ನಮ್ಮದು. ಸೊ ನಮ್ಮ ರೆವಿನ್ಯೂ ತುಂಬ ಕಡಿಮೆನೇ ಇರೋದು. ಸೊ ನಮ್ಮ ಜೀವನಕ್ಕೆ ಏನು ಬೇಕೋ ಅಷ್ಟು ಮಾತ್ರ ಆಗ್ತಿದೆ. ಬಟ್ ನಮಗಿನ್ನೂ ಬೇರೆಯವ್ರಿಗೆ ಕೊಡೋಷ್ಟು ದುಡ್ಡು ಇನ್ನೂ ಬಂದಿಲ್ಲ, ನಮ್ಮ ಹತ್ರ ಇಲ್ಲ. ಸೊ ಅಪಾರ್ಟ್ ಫ್ರಮ್ that ಆ ರೇಂಜಿಗೆ ಏನಾದ್ರು ನಾವು ಹೋದರೆ ಡೆಫಿನೆಟ್ಲಿ ನಾನು ಹೆಲ್ಪ್ ಮಾಡೇ ಮಾಡ್ತೀನಿ. ನನಗಿಷ್ಟ ಈ ಥರ ಹೆಲ್ಪ್ ಮಾಡೋದು. I still remember, ನಾನು ಒಂದು ಸಲ 5ನೇ ಕ್ಲಾಸೋ ಎಷ್ಟೋ ಇದ್ದೆ, ಹೊಸಪೇಟೆ ಮಿರ್ಲಂ ಟಾಕೀಸ್ ಆಪೋಸಿಟ್ಟು. ಅವಾಗ ಅಂಗಡಿಗಳು ಹೋಟ್ಲುಗಳಿದ್ವು. ಮಿರ್ಲಂ ಟಾಕೀಸ್ ಆಪೋಸಿಟ್ ಎಕ್ಸಾಕ್ಟ್ಲಿ ಹೋಟ್ಲುಗಳು, ರೇಡಿಯಂ ಅಂಗಡಿಗಳಿದ್ವು. ಒಂದು ಹೋಟ್ಲಲ್ಲಿ ಊಟ ಮಾಡ್ಬೇಕಾದ್ರೆ ನಮ್ಮಪ್ಪ ಯಾರೋ ಧರ್ಮಸ್ಥಳಕ್ಕೆ ಹೋಗ್ಬೇಕು, ದುಡ್ಡಿಲ್ಲ, ಒಂದು 200 ರೂಪಾಯಿ ಕೊಡ್ರಿ ಅಂತ ಯಾರೋ ಬಂದು ಕೇಳಿದಾಗ ನಮ್ಮಪ್ಪ ಕೊಟ್ಟಿದ್ರು ಅವ್ರಿಗೆ ಒಂದು 200 ರೂಪಾಯಿ ಕೊಟ್ಟಿದ್ರು. ಅದು ಇನ್ನೂ ನೆನಪೈತೆ ನನಗೆ ನಮ್ಮಪ್ಪ ಕೊಟ್ಟಿದ್ದ ದುಡ್ಡು. ಸೊ ಅವಾಗಿಂದನೂ ಒಂದು ಇನ್ಸ್ಪೈರ್ ಆಗಿದ್ವಿ ನಾವು, ಯಾರಿಗಾರು ಏನೋ ಇಲ್ದಿರೋರ್ಗೆ ಏನೋ ಒಂದು ಕೊಡಬೇಕು ಒಳ್ಳೇದು ಅಂತ. ಬಟ್ ಸೀರಿಯಸ್ಲಿ ಇವಾಗ ಆ ಅಕ್ಕನ ನೆನ್ಸ್ಕೊಂಡ್ರೆ ನನಗೆ ಲಿಟ್ರಲಿ ಹೆಂಗ ಅನಿಸ್ತಿದೆ ಅಂದರೆ, ಅಪ್ಪ ಇದ್ದರೆ ಹಂಗಿರ್ಬೇಕಪ್ಪ ಜೀವನದಲ್ಲಿ ಅಂತ ಅನಿಸ್ತಿದೆ. ಅವರು ಒಂದು ಮಾತು ನನಗೆ, ರಘು ಹಿಂಗೆ ಕೊಡ್ತಿದ್ದೀವಿ ನಮ್ಮ ಹೆಸರು ಹೇಳು ಅಂತ ಹೇಳ್ಬೋದಿತ್ತು. ಬಟ್ ಅವರು ಅಪ್ಪಿ ತಪ್ಪಿನೂ ನನ್ನ ಹೆಸರು ಎಲ್ಲೂ ಬರಬಾರ್ದಪ್ಪ ಪ್ಲೀಸ್ ಅಂದರು. ನಾನು ಲಿಟ್ರಲಿ ಏನಿದು ಶಾಕ್ ಆದೆ. ರಘು ಆಮೇಲೆ ನೀನು ಕೊಟ್ಟು ವೀಡಿಯೋ ಮಾಡು ರಘು ಅಂತ ಅಂದರು. ನೋಡಿ ಅವ್ರಿಗೆ ಸ್ವಾರ್ಥ ಒಂದು ಚೂರು ಇಲ್ಲ ಅಂತ ಇಲ್ಲ ಗೊತ್ತಾಗುತ್ತೆ. ಯಾರೋ ಇಷ್ಟೆಲ್ಲ ಹತ್ತತ್ರ 40 ಅಕ್ಕಿ ಪ್ಯಾಕೆಟ್ಗಳು, ಅದು ಎಷ್ಟು ಕಾಸ್ಟ್ ಬೆಲೆ ಬಾಳುತ್ತೆ, ಅದನ್ನು ನಮಗೆ ಕೊಟ್ಬಿಟ್ಟು ನೀನು ವೀಡಿಯೋ ಮಾಡ್ಕ ರಘು ಅಂತ ಹೇಳ್ತಾರಲ್ಲ. ಸೊ ಅವ್ರ ದೊಡ್ಡ ಗುಣ ಅದು. ಸೊ ಅವ್ರಿಗೋಸ್ಕರನೇ ಈ ವಿಡಿಯೋ ಡೆಡಿಕೇಟೆಡ್. ಸೊ ದಯವಿಟ್ಟು ಈ ವಿಡಿಯೋ ನೋಡ್ತಾರೆ ಯಾರು ನಿಮಗೇನಾದರೂ ಈ ಥರ ಮಾಡಬೇಕು ಅಂತ ಕೆಲಸ ಇದ್ದರೆ ದಯವಿಟ್ಟು ಮಾಡಿ.
ತಪ್ಪಲ್ಲ. ಎಸ್, ಬನ್ನಿ ಹೋಗೋಣ. ನವೀನ್ ಇನ್ನೇನು ಬಂದರು. ನವೀನ್ ಬಂದ ತಕ್ಷಣ ನವೀನ್ ನಿಜವಾಗ್ಲೂ ಸರ್ಪ್ರೈಸ್ ಆಗ್ತಾನೆ ಈಗ ನೋಡಿದ ತಕ್ಷಣ. ನವೀನ್ಗೆ ಹೇಳೇ ಇಲ್ಲ ನಾನು. ಬನ್ನಿ, ನವೀನ್ ಬಂದ. ಸೊ ನವೀನ್ಗೆ ಗೊತ್ತಿಲ್ಲ ಇನ್ನು ನಾವೇನು ಮಾಡ್ತಿದ್ದೀವಿ ಅಂತ. ಬರಲಿ ನವೀನ್, ಈಗ ನೋಡೋಣ ಸರ್ಪ್ರೈಸ್ ಇರುತ್ತೆ ಹೆಂಗಿರುತ್ತೆ ಅಂತ ನೋಡೋಣ. ನವೀನ್ ಏನು ಅಂತಾನೆ, ಏನು ನವೀನ್ ಅಂತಾನೆ. ಬನ್ನಿ ಬನ್ನಿ. ಏನ್ ಬ್ರೋ ಸಮಾಚಾರ?
ಏನಿಲ್ಲ ಅಣ್ಣ,
ಮತ್ತೆ
ಏನಿಲ್ಲ. ಏನಣ್ಣ ಇದು? ಓ, ಇದು ಕೊಡಕ್ಕಾಗಲ್ಲ. ವಾ, ಸೂಪರ್.
ಹಾ ಬನ್ನಿ ಹೋಗೋಣ.
ಸೂಪರ್.
ಹೋಗ್ತಾ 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 ಕೊಟ್ಕೊಂಡು ಕೊಟ್ಕೊಂಡು ಹಂಗೆ ಹೋಗೋಣ.
ಇವಾಗ ಸ್ಟಾರ್ಟ್ ಮಾಡ. ಹ್ಞೂ, ಸಕ್ಕತ್ತಾಗಿರುತ್ತೆ. ತೋರ್ಸೋದು ಇದೆಲ್ಲ, ಇದೆಲ್ಲ ತೋರ್ಸತ್ರ
ಹಾ ತೋರಿಸ್ದೆ ಅವಾಗಲೇ. ಚೆನ್ನಾಯ್ತಾ?
ಚೆನ್ನಾಗೈತೆ, ಬೆಸ್ಟ್.
ಹಾಂ ಹಾಂ ಸರಿ. ನಮ್ಮ BBMP worker ಅಲ್ಲಿದ್ದಾರೆ, ಏರೋಳಿ ಲೇಕ್ ಹತ್ರ ಇದ್ದಾರೆ. ಅವರು ಡೇ ಎಲ್ಲ ಕಸ ಗುಡಿಸಿ ತುಂಬ ಕಷ್ಟಪಟ್ಟು ನಮ್ಮ ನಗರನ ಅಂದರೆ ಬೆಂಗಳೂರನ್ನ ಸ್ವಚ್ಛವಾಗಿ ಇಟ್ಟಿರ್ತಾರೆ. ಸೊ ಅವರು ಮಾಡೋದು ಹೊಟ್ಟೆಪಾಡ್ಗಾಗೆ. ಬಟ್ ಅವರು ಕೂತಿದಾರಲ್ಲ ಅಕ್ಕವರು, ನಿಮಗೆ ತೋರಿಸ್ತೀನಿ. ಅವ್ರಿಗೆ ಫಸ್ಟ್ ಹೋಗಿ ಅವ್ರಿಗೆ ಗೊತ್ತಿಲ್ದಂಗೆ ಕೊಡೋಣ ಅಂತ, ಓಕೆನಾ? ನಮ್ಮ ನವೀನ್ ಅವ್ರಿಗೆ ಹೋಗ್ಬಿಟ್ಟು ಕಳ್ಸೋಣ, ನವೀನ್ನ ಕಳಿಸ್ಬಿಟ್ಟು ಅಲ್ಲಿ ಕೊಡ್ಸೋಣ. ಫಸ್ಟ್ ನವೀನ್ ಹೋಗಿ ಮಾತಾಡ್ಕೊಂಬರ್ಲಿ. ಅಕ್ಕ ಏನಕ್ಕ ತಿಂಡಿ ಆಯ್ತಕ್ಕ, ನೀವು ಡೈಲಿ ಎಷ್ಟು ದುಡಿತೀರಾ ಅಂತ ಫಸ್ಟ್ ನವೀನ್ ಕೇಳಲಿ. ಹೌದಾ? ಆಮೇಲೆ ಹೋಗ್ಬಿಟ್ಟು ಸರ್ಪ್ರೈಸಾಗಿ ನವೀನ್ ಕೊಡಲಿ ಅವ್ರಿಗೆ, ಓಕೆನಾ? ಇರಿ ಇರಿ ಇರಿ, ನವೀನ್ನ ಕಳ್ಸೋಣ. ನೋಡಿ ಆ ಅಕ್ಕ ನೋಡ್ಗಿಡಾರ. ಆಮೇಲೆ ಇಲ್ಲೊಬ್ಬ ಅಕ್ಕ ಇದ್ದಾರೆ, ಅಲ್ಲೊಬ್ಬ ಅಕ್ಕ ಕೂತಿದ್ದಾರೆ. ಅಲ್ಲಿರೋ ಅಕ್ಕವ್ರಿಗೆ ಫಸ್ಟ್ ನವೀನ್ ಹೋಗಿ ಮಾತಾಡ್ಸ್ಕೊಂಡ್ ಬರ್ತಾರೆ. ಏನ್ ಗೊತ್ತಾ, ಹೋಗಿ ಸುಮ್ಮನೆ ಕೇಳಿ, ಅಕ್ಕ ಆಯ್ತಾ ಟಿಫನು?
ಹಾಂ ಹ್ಞೂ
ಓಕೆ ಅಕ್ಕ, ನೀವು ಡೈಲಿ ತಿಂಗ್ಳಿಗೆ ಎಷ್ಟು ದುಡಿತೀರಾ? ಸುಮ್ಮನೆ ಕೇಳೋಕೆ ಇಂಟ್ರೆಸ್ಟಿಂಗ್.
ಹಾಂ
ಹೌದಾ, ರೇಷನ್ ಮನೆಗೆ ಎಷ್ಟು ತಗೊಂಡು ಹೋಗ್ತೀರಾ?
ಹಾಂ ಹಾಂ ಮೈಕ್ ಬೇಕಲ್ಲ ಅಣ್ಣ, ಇಲ್ಲಿಂದ ನೀವು ವಿಡಿಯೋ ಮಾಡ್ರೆ ಅಲ್ಲಿ ಕೇಳಿಸುತ್ತೆ.
ನಮ್ಮ ಹತ್ರ ರೇಷನ್ ಆಯ್ತಕ್ಕ, ನಿಮಗೆ ಕೊಡ್ಬೋದಾ? ನೀವು ತಗೊಂಡು ಹೋಗ್ತೀರಾ? ಬೇಡ ಬೇಡ, ನಾನು ಮೈಕೇನು ಬೇಡ, ಹಂಗೆ ಸುಮ್ಮನೆ ಹೋಗಿ ಕೊಡೋಣ ಅಷ್ಟು.
ಹಂಗೆ ಮಾಡೋದಾ? ಹಾಂ ಹಾಂ ಸರಿ.
ಡನ್. ಹೋಗ್ತಾರೆ. ನಾನು ಇಲ್ಲಿಂದಾನೇ ವಾಯ್ಸ್ ಕೊಡ್ತೀನಿ, ಹೋಗಿ ಬ್ರೋ. ಹಾಂ, ಈಗ ಫಸ್ಟ್ ನವೀನು ಆ ಅಕ್ಕನ ಕೇಳಿ. ಯಾಕೆ ಗೊತ್ತಾ, ನನಗೆ ಅವ್ರಿಗೆ ಕಾಣಂಗೆ ವಿಡಿಯೋ ಮಾಡೋಕೆ ನನಗೊಂಥರ ಬೇಜಾರು. ಯಾಕಂದರೆ ಯಾರು ಹೆಂಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ, ಯಾರ ಪರಿಸ್ಥಿತಿಗಳು ಹೆಂಗಿರ್ತವೆ ಅಂತ ಹೇಳೋಕ್ಕಾಗಲ್ಲ. ಸೊ ನವೀನ್ ಇನ್ನೇನು ಹೋಗ್ತಿದ್ದಾರೆ,
ACC is often going to suspend.
ಹೋಗಿ ಮಾತಾಡ್ತಿದ್ದಾನೆ. ಹಾಂ, ಈಗ ನೋಡಿ ನೋಡಿ ಅವ್ರ ಪಾಪ ಹೇಳ್ತಿದ್ದಾರೆ ಏನು ಮಾಡ್ತಿದ್ದೀನಿ ಅಂತ. ಕಷ್ಟ ಎಲ್ರಿಗಿಂತ ದೊಡ್ಡದು. ಈಗ ನವೀನ್ ಅವರು ಕೊಡ್ತಾ ಇದ್ದಾರೆ. ಎರಡು ಪಾಕೆಟ್ ತಗೊಳ್ಳಿ ಬ್ರೋ.
ಒಳ್ಳೆ
ತುಂಬ ಒಳ್ಳೇದಾಗ್ಲಪ್ಪ.
ಇಲ್ಲಿ
ನೂರು ಕಾಲ ನಿಮ್ಮ ಹೆಂಡ್ರು ಮಕ್ಕಳು ಎಲ್ಲರೂ ದೇವ್ರು ಚೆನ್ನಾಗಿ ಅವ್ರಿಗೂ ಕಾಪಾಡ್ಕೊಂಬರ್ಲಿ, ನಿಮಗೂ ಕಾಪಾಡ್ಕೊಂಬರ್ಲಿ.
ಇಲ್ಲ ಕೊಟ್ಟಿರೋರ್ಗೆ ಹೇಳಿ.
ಒಬ್ರ ಅಕ್ಕ ಇದ್ದಾರೆ, ಒಬ್ರ ಅಕ್ಕ ಯಾರಿಗೂ ಗೊತ್ತಿಲ್ಲ ಅವ್ರು ಕೊಡ್ತಿರೋದು.
ಅವರು ಹೆಸರು ಹೇಳ್ಬಾರ್ದು, ಒಬ್ರು ಅಕ್ಕ ಇದ್ದಾರೆ,
ಹಾಂ,
ಆ ಅಕ್ಕ ಏನ್ ಮಾಡ್ತಾರೆ ಅಂದ್ರೆ ಹಿಂಗೆ ಎಲ್ರಿಗೂ ಕೊಡಕ್
ಅವರು ನಾನೇ ಮನೆ.
ಆತಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ, ಅವಣ್ಣಗೂ ಒಳ್ಳೇದಾಗಲಿ.
ಹೇಳ್ತಾರೆ. ಸರಿ ಅಕ್ಕ, ಆಯ್ತು.
ಸರಿ.
ಏನಂದ್ರು ಬ್ರೋ ಫಸ್ಟ್ ಹೋಗಿ ಏನಂದ್ರಿ?
ಅವರು 10,000 ರೂಪಾಯಿ ತಿಂಗ್ಳಿಗೆ 10,000 ರೂಪಾಯಿ ಅಂತ ದುಡಿಯೋದು.
ಹಾಂ
ರೇಷನ್ ಅಂತಂದ್ರೆ ನಾವೇ ತೊಗೊಂಡೋಗ್ಬೇಕಪ್ಪ, ನಮ್ಮ ಮನೇಲಿ ಯಾರು ದುಡಿಯಲ್ಲ, ಅವನು ಗಂಡ ಇಲ್ಲ, ಮಕ್ಕಳು ನಾವೇ ಇದು ಮಾಡ್ಕೊಬೇಕು ಅಂತಂದರು.
ಹಾಂ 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 ಹಾಂ
ಅದಕ್ಕೆ ಸರ್ ರೇಷನ್ ಕೊಡ್ತೀರಾ? ಕೊಡಪ್ಪ, ನಿಮ್ಗೆ ಪುಣ್ಯ ಬರುತ್ತೆ, ನಾವು ಇವಾಗ ಏನು ರೇಷನ್ ಇಲ್ಲ ಮನೆಗೆ, ನಾವು ಅದನ್ನು ಯೋಚನೆ ಮಾಡ್ಕೊಂಡು ಕೂತಿದ್ವಿ ಅಂತ.
ಹಾಂ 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 ಹಾಂ. ಹೌದಾ?
ಹ್ಞೂ
ಹಾಂ, ಅಲ್ವಾ, ಕೋಇನ್ಸಿಡೆಂಟ್ ನೋಡಿ ಹೆಂಗಿರುತ್ತೆ ಅವರು.
ಹ್ಞೂ
ಓಕೆ, ಈಗ
ಹ್ಞೂ ರೇಷನ್
ಹಂಗೆ ಟೈಮ್ ಏನು ಮಾಡೋಕ್ಕಾಗಲ್ಲ.
ಅಲ್ಲ ಅರ್ಸೋದು ಅದೇ ಅದೇ ಯಾರ ಕೊಟ್ಟರೆ ಅದಕ್ಕೆ ಅರ್ಸ್ತಾರಲ್ಲ, ನೂರು ಕಾಲ ಸುಖವಾಗಿರ್ಲಿ ಅಂತ.
ಹಾಂ, ಅದೇ ಮೇನ್.
ಹ್ಞೂ ಅದೇ ಮೇನು.
ಜ್ವರ ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ ಒಂದು ಡೋಲೋ ಹಾಕೊಂಬಿಟ್ರೆ ಬೆಸ್ಟು. ಒಳಗಡೆ ಹಾಂ ಡೋಲೋ 650 ಮಾತ್ರೆ, ಬಿಸಿ ರಾಗಿ ಹಿಟ್ಟು, ಜ್ವರಕ್ಕೆ ಅದೇಯ. ಸೊ ಡೋಲೋ ಈಗ ತಗೊಂಡೆ. ಸೊ ಡೋಲೋ ತಗೊಂಡು ಡೋಲೋ ನುಂಗಿ ಹೋಗೋಣ ಈಗ. ಒಂದು 4 ಜನ ಕೊಟ್ವಿ, ಮತ್ತೆ ಇನ್ನು ಹುಡುಕ್ತಿದ್ದೀವಿ.
4 ಜನ ಕೊಟ್ಟಿದ್ವಿ. ಹ್ಞೂ ಈ ಗಂಡಸ್ರು ಕೊಡಬಾರ್ದು, ಏನು ಮಾಡ್ತಾರೆ
ಅಲ್ಲ ಹುಡುಗರ ಅಂದರೆ ಏನು ಮಾಡ್ಬಿಡ್ತಾರೆ, ಮಾರ್ಕೊಂಬಿಡ್ತಾರೆ ಅಂತ.
ಮಾರ್ಕೊಂಡು ನೈಟಿಗೆ ಆಗುತ್ತೆ ಅಂದ್ಬಿಟ್ಟು ಮಾಡ್ಕೊಂಡು ಹೋಗ್ತಾರೆ.
ಅದಕ್ಕೆ ಸ್ವಲ್ಪ ಹೆಣ್ಮಕ್ಳಾದ್ರೆ ಮನೆಗೆ ತಗೊಂಡು ಹೋಗ್ತಾರೆ ಅಂತ, ಮಕ್ಳಿಗೆ ಗಿಕ್ಳಿಗೆ ಅದೇನು ಕೊಡ್ತಾರೆ.
ಹಾಂ, ಮಕ್ಳು ಇಕ್ಳು ಕೊಡ್ತಾರೆ, ಮಾಡಿರ್ತಾರೆ.
ಅದಕ್ಕೆ ಹುಡುಕ್ತಾ ಇದೀವಿ, ಸರ್ಚ್ ಮಾಡ್ತಿದ್ದೀವಿ. 4 ಜನಕ್ಕೆ ಕೊಟ್ಟಾಯ್ತು. ಅಲ್ಲಿ ಒಂದು ಇಬ್ಬರ ಹತ್ರ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ.
ಹಾಂ
ಸೊ ನೆಕ್ಸ್ಟು ಸರ್ಚ್ ಮಾಡ್ತಿದ್ದೀವಿ, ಬನ್ನಿ ಹೋಗೋಣ. ನಮಗೇನು ಜೆನ್ಯೂನಾಗಿ ಯಾರು ಅನ್ನಿಸ್ತಾರೋ ಅವ್ರಿಗೆ ಕೊಟ್ಟು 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 ಕೊಟ್ಕೊಂಡು ಹೋಗೋಣ ಅಂತ ಅಷ್ಟೇ.
ಹ್ಞೂ
ನೆಸೆಸಿಟಿ ನೀಡ್ ಇರೋರಿಗೆ ಕೊಡೋಣ. ಈ ಅಪ್ಪು ಸರ್ ಒಂದು ಮಾತು ಹೇಳಿದ್ದಾರೆ ರಾಜ್ಕುಮಾರ ಫಿಲಮಲ್ಲಿ, ನಾವು ತಿನ್ನೋ ಅನ್ನ ಎಷ್ಟೋ ಜನರ ಕನಸಂತೆ.
ಹ್ಞೂ ಹ್ಞೂ
ಸೊ ಊಟಕ್ಕೋಸ್ಕರನೇ ಎಲ್ಲರೂ ಮಾಡೋದು. ಸೊ ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ. ಬನ್ನಿ ಈಗ ಹೋಗ್ಬಿಟ್ಟು. ನಿನ್ನೆ ಒಂದು 20ರಿಂದ 22 ಜನ ಕೊಟ್ವಿ. ಸೊ ಇನ್ನೊಂದು 18 ಪಾಕೆಟ್ ಉಳಿದಿದ್ದಾವೆ. ಸೊ ಇವತ್ತು ಅಲ್ಲಿ ಗಾರೆ ಕೆಲಸ ಮಾಡೋರು ನಮ್ಮ ಮನೆ ಹತ್ರ ಇದ್ದಾರೆ. ಸೊ ಅವರು ಇವತ್ತು ಸಂಡೇ ಮನೆಗಿರ್ತಾರೆ. ಇವತ್ತು ಖುಷಿಯಾಗಿ ಅವ್ರ ಮನೇಲಿ ಇರಿದಾಗ ಆ ಖುಷಿಗೆ ಇನ್ನೊಂದು ಸಣ್ಣ ಖುಷಿನ ನಾವು ಆ್ಯಡ್ ಮಾಡೋಕ್ಕೆ ಹೋಗ್ತಾಯಿದ್ದೀವಿ. ಸೊ ಇವತ್ತು ನಾನು, ಅಪ್ಪ ಮತ್ತು ಯುಕ್ತ 3 ಜನ ಹೋಗ್ತಿದ್ದೀವಿ. ಯುಕ್ತನ ಕೈಯಲ್ಲಿ ಏನು ಕೊಡ್ಸಲ್ಲ, ಅವ್ರಿಗೆ ಆ್ಯಕ್ಚುಲಿ ಹುಷಾರಿಲ್ಲ ಯುಕ್ತಂಗೆ. ಅಪ್ಪನೇ ಹೋಗ್ಬಿಟ್ಟು ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಹೇಳಿ ಸ್ವಲ್ಪ ಜನಕ್ಕೆ ಹೋಗಿ ಕೊಟ್ಬಿಟ್ಟು ಬಂದ್ಬಿಡ್ಲಿ ಅಷ್ಟೇ. ಸೊ ಈಗ ಹೊಡ್ತಾ ಇದೀವಿ. ಮನೆಗಳಿದಾವಪ್ಪ. ಈಗ ನಾವು ಯುಕ್ತ ನೋಡಿಲ್ಲ, ಅವ್ರಿಗೆ ಏನು ಮಾಡ್ತಾರೆ ಗೊತ್ತಾಯ್ತಾ ತಾತ? ಅವ್ರಿಗೆ ಪಾಪ ಮನೆ ಚಿಕ್ಕದಲ್ಲ ಇತ್ತಾ, ಹಾಂ, ನಮ್ದು ಹಳೆ ಮನೆ ಇತ್ತಲ್ಲ, ನಾವು ಹಿಂಗೆ ಇದ್ವಿ ಫಸ್ಟು, ಆಯಿತಾ? ನಾವು ಹಿಂಗೆ ಗುಡಿಸ್ಲಾಗಿದ್ವಿ ನಾವು ಫಸ್ಟು. ಹಳೆಯ ಮನೆ ನಮ್ಮದು ನೋಡಿಲ್ಲಿ, ಅದೇ ಇದೇ ಥರ ಗುಡಿಸ್ಲಿತ್ತು ನಮ್ಮದು. ನಮ್ಮ ತಾತ ಇದ್ರಲ್ಲ, ಬಸಪ್ಪ ತಾತ, ಸೊ ಅವಾಗಿದ್ದಾಗ ನಮ್ಮದು ಗುಡಿಸ್ಲು ಹಿಂಗೆ ಸ್ವಲ್ಪ ದೊಡ್ಡದಿತ್ತು ಇದ್ರಕ್ಕಿಂತ, ಓಕೆನಾ? ಸೊ ಅವಾಗ ನಾವು ಇದು ಮಾಡ್ತಾ ಇದ್ವಿ ಇಲ್ಲಿ. ನಮ್ಮಪ್ಪ ಕೊಡ್ತಾ ಇದ್ದಾರೆ.
ಒಳ್ಳೆ ಕೆಲಸ ಮಾಡಿದ್ದೀಗ ಬದುರ್ಗೆ ಈಗ ಎಷ್ಟೊಂದು ಒಳ್ಳೆ ಕೆಲಸ ಮಾಡಿದ್ಯಪ್ಪ.
ಏನಂತ? ನಾವು ಬಡವರೇ ಇತ್ತಾ, ನಾವು ಬಡವರೇ ಆಯ್ತಾ? ಕೇಳಿಸ್ಕ ಇಲ್ಲಿ ನೋಡಿಲ್ಲಿ, ನಾವು ಬಡವರೇ, ಬಟ್ ಒಬ್ಬರ ಅಕ್ಕ ಕೊಟ್ಟಿದ್ದಾರೆ ಇದನ್ನ, ಇವನ್ನೆಲ್ಲ ಕೊಡಕ್ಕೆ.
ಕಡಿತಿರಲ್ಲ ಕಡಿ.